ಒಬ್ಬ ಅಡ್ವೊಕೇಟ್, ಸುಪ್ರೀಂ ಕೋರ್ಟ್ ಅಡ್ವೊಕೇಟ್, ಅವನ ಇಂಟೆನ್ಷನ್ ಇಷ್ಟೇ ಇರಬೇಕು. ಒಬ್ಬ ಬಂದಿದ್ದಾನೆ, ಒಬ್ಬ ಬಾಡಿ ತಗೊಂಡು ಬಂದಿದ್ದಾನೆ, ಸುಳ್ಳ ಸತ್ಯನ ನನಗೆ ಗೊತ್ತಿಲ್ಲ, ನನ್ನ ಕ್ಲೈಂಟ್ ಜನಗಳನ್ನು ಹುಚ್ಚೆಬ್ಬಿಸಿ ಬಿಫೋರ್ ಇನ್ವೆಸ್ಟಿಗೇಷನ್.
ಪವರ್ ಟಿವಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ರಾಕೇಶ್ ಶೆಟ್ಟಿ ಮೇಲೆ ದೂರು ದಾಖಲಾಗಿದೆ. ದೂರು ಕೊಟ್ಟಿದ್ದು ಬೇರೆ ಯಾರು ಅಲ್ಲ, ಸ್ವತಃ ನಾನೇ.
ನಿಗೂಢ ವ್ಯಕ್ತಿ ಭೀಮಾ SIT ಮುಂದೆ ಹಾಜರಾಗಿದ್ದಾನೆ. ಆ SIT ಕೇಳ್ತಾ ಇರುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ದಾರೆ. ಒಳಗಡೆ ಏನು ನಡೀತಾ ಇದೆ ಅಂತ ಗೊತ್ತಿಲ್ಲ, ಆದರೆ ನಮ್ಮ ಮಾಧ್ಯಮಗಳು ಅವರೇ ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅವರೇ ಟ್ರಯಲ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಇದರ ಮಧ್ಯೆ ನಮ್ಮ ಪವರ್ ಟಿವಿಯ ರಾಕೇಶ್ ಶೆಟ್ಟರು ನಮ್ಮ ಸುಪ್ರೀಂ ಕೋರ್ಟ್ ವಕೀಲರಾದಂಥ KV Dhananjay ಅವರಿಗೆ ಏಕವಚನದಲ್ಲಿ ಮಾತಾಡ್ತಾ, ಅವನು ಇವನು ಅಂತೇಳಿ ಮಾತಾಡ್ತಾ ಇದ್ದಂಥದ್ದು ನೋಡಿ. ಪವರ್ ಟಿವಿಯ ರಾಕೇಶ್ ಶೆಟ್ಟರ ಅವರು ಮಾನಸಿಕ ಏನೋ ಅಸ್ವಸ್ಥರಾಗಿ ಮಾತಾಡ್ತಿದ್ರಲ್ಲ, ಅದಕ್ಕೆ ಭಾಸ್ಕರ್ ಪ್ರಸಾದ್ ಅವರು ಅವ್ರ ಮೇಲೆ FIR ದಾಖಲೆ ಮಾಡಿದ್ದಾರೆ. ಇದೆಲ್ಲ ಬೇಕಿತ್ತಾ? ಇದೆಲ್ಲ ಬೇಕಿತ್ತಾ? ಒಬ್ಬ ಸುಪ್ರೀಂ ಕೋರ್ಟ್ ವಕೀಲರಿಗೆ ಅವರ ತಂಡಕ್ಕೆ ನಾವೇನು ಮಾಡ್ತಾ ಇದ್ದೀವಿ ಅಂತ ಗೊತ್ತಿರೋಕ್ಕಿಲ್ವಾ? ನಾವೇನು ಮಾಡ್ತಾ ಇದ್ದೀವಿ? ಆ ಸಾಕ್ಷಿ ಜೊತೆ ಆ ಸಾಕ್ಷಿನ ನಾನು ಕರ್ಕೊಂಡು ಬಂದು ಅಲ್ಲಿ ಒಂದು ಬುರುಡೆಯನ್ನು ತೆಗೆಸಿ ಈ ಇಷ್ಟೊಂದು ಇಡೀ ಜಗತ್ತು ಈ ಕಡೆ ನೋಡ್ತಾ ಇರುವಂತಹ ವಿಚಾರದಲ್ಲಿ ನಾವು ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕು ಅನ್ನೋ ವಿಚಾರ ಧನಂಜಯ ಅವರಿಗೆ ಗೊತ್ತಿರೋದಿಲ್ವಾ? ಈ ವಿಚಾರದಲ್ಲಿ ಯಾರು ರಾಕೇಶ್ ಶೆಟ್ಟರು, ವಸಂತ ಗಿಳಿಯಾರು, ಆಮೇಲೆ ಕಿರಿ ಕೀರ್ತಿ, ಇವರು ಮೂರು ಜನ ಒಬ್ಬ ಮಿಸ್ ಆದರು. ಚಕ್ರವರ್ತಿ ಸೂಲಿಬೆಲೆ ಮಿಸ್ಸು. ಬಹಳ ಬುದ್ಧಿವಂತ, ಯಾರ ಕೈಯಲ್ಲೂ ಸಿಗೋದಿಲ್ಲ. ಹಿಂದೂ ಹೋರಾಟಗಳಲ್ಲಿ ಎಬ್ಬಿಸೋದು, ಹಿಂದೂ ಯುವಕರನ್ನ ಏನೋ ಜೀವ ಕಳ್ಕೊಳ್ತಾ ಇದ್ದಂಗೆ ಸುಮ್ಮನೆ ಇರೋದು, ಮತ್ತೆ ಗಾಯಬಾಗೋದು. ನೋಡಿ, ಈ ವಿಚಾರದಲ್ಲಿ ಕಳೆದ ಬಾರಿ ಹುಡುಕಾಟ ಅಂತ ಬಂದು ಈಗ ಕಾದು ನೋಡುವ ಅಂತ ತಂತ್ರ ಮಾಡ್ತಾ ಇದ್ದಾರೆ. ಇವರು ಮೂರು ಜನ ಮಾತಾಡಿದ್ರಲ್ಲ, ರಾಕೇಶ್ ಶೆಟ್ಟಿ ಮಾತಾಡಿದ್ರು, ವಸಂತ ಗಿಳಿಯಾರು ನುಗ್ಗಿ ಹೊಡಿತೀವಿ ಅಂದ್ರಲ್ಲ, ನುಗ್ಗಿ ಹೊಡಿತೀವಿ ಅಂದ್ರಲ್ಲ, ರಾಕೇಶ್ ಶೆಟ್ಟರು ಸುಪ್ರೀಂ ಕೋರ್ಟ್ ವಕೀಲರನ್ನ ಏಕವಚನದಲ್ಲಿ ಅವನು ಇವನು ಅಂತ ಮಾತಾಡಿದ್ರಲ್ಲ, ಏನಾಯ್ತ್ರಿ ಕೊನೆಗೆ? ಈಗ SIT ಅವರು ತನಿಖೆ ಪ್ರಾರಂಭ ಮಾಡಿದ್ದಾರೆ, ಎಲ್ಲ ಗಪ್ಚಿಪ್ಪಾದರು. ರಾಕೇಶ್ ಶೆಟ್ಟರಿಗೆ ಇವೆಲ್ಲ ಬೇಕಿತ್ತೇನ್ರಿ? ನಿಗೂಢ ವ್ಯಕ್ತಿ ಭೀಮಾ SIT ಮುಂದೆ ಹಾಜರಾಗಿದ್ದಾನೆ. ಆ SIT ಕೇಳ್ತಾ ಇರುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ದಾರೆ. ಒಳಗಡೆ ಏನು ನಡೀತಾ ಇದೆ ಅಂತ ಗೊತ್ತಿಲ್ಲ, ಆದರೆ ನಮ್ಮ ಮಾಧ್ಯಮಗಳು ಅವರೇ ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅವರೇ ಟ್ರಯಲ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಇದರ ಮಧ್ಯೆ ನಮ್ಮ ಪವರ್ ಟಿವಿಯ ರಾಕೇಶ್ ಶೆಟ್ಟರು ನಮ್ಮ ಸುಪ್ರೀಂ ಕೋರ್ಟ್ ವಕೀಲರಾದಂಥ KV Dhananjay ಅವರಿಗೆ ಏಕವಚನದಲ್ಲಿ ಮಾತಾಡ್ತಾ, ಅವನು ಇವನು ಅಂತೇಳಿ ಮಾತಾಡ್ತಾ ಇದ್ದಂಥದ್ದು ನೋಡಿ. ಪವರ್ ಟಿವಿಯ ರಾಕೇಶ್ ಶೆಟ್ಟರ ಅವರು ಮಾನಸಿಕ ಏನೋ ಅಸ್ವಸ್ಥರಾಗಿ ಮಾತಾಡ್ತಿದ್ರಲ್ಲ, ಅದಕ್ಕೆ ಭಾಸ್ಕರ್ ಪ್ರಸಾದ್ ಅವರು ಅವ್ರ ಮೇಲೆ FIR ದಾಖಲೆ ಮಾಡಿದ್ದಾರೆ. ಇದೆಲ್ಲ ಬೇಕಿತ್ತಾ? ಇದೆಲ್ಲ ಬೇಕಿತ್ತಾ? ಒಬ್ಬ ಸುಪ್ರೀಂ ಕೋರ್ಟ್ ವಕೀಲರಿಗೆ ಅವರ ತಂಡಕ್ಕೆ ನಾವೇನು ಮಾಡ್ತಾ ಇದ್ದೀವಿ ಅಂತ ಗೊತ್ತಿರೋಕ್ಕಿಲ್ವಾ? ನಾವೇನು ಮಾಡ್ತಾ ಇದ್ದೀವಿ? ಆ ಸಾಕ್ಷಿ ಜೊತೆ ಆ ಸಾಕ್ಷಿನ ನಾನು ಕರ್ಕೊಂಡು ಬಂದು ಅಲ್ಲಿ ಒಂದು ಬುರುಡೆಯನ್ನು ತೆಗೆಸಿ ಈ ಇಷ್ಟೊಂದು ಇಡೀ ಜಗತ್ತು ಈ ಕಡೆ ನೋಡ್ತಾ ಇರುವಂತಹ ವಿಚಾರದಲ್ಲಿ ನಾವು ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕು ಅನ್ನೋ ವಿಚಾರ ಧನಂಜಯ ಅವರಿಗೆ ಗೊತ್ತಿರೋದಿಲ್ವಾ?
ಈ ವಿಚಾರದಲ್ಲಿ ಯಾರು ರಾಕೇಶ್ ಶೆಟ್ರು, ವಸಂತ್ ಗಿಳಿಯಾರು, ಆಮೇಲೆ ಕಿರಿ ಕೀರ್ತಿ, ಇವರು ಮೂರು ಜನ ಒಬ್ಬ ಮಿಸ್ ಆದರು. ಚಕ್ರವರ್ತಿ ಸೂಲಿಬೆಲೆ ಮಿಸ್ಸು. ಬಹಳ ಬುದ್ಧಿವಂತ, ಯಾರ ಕೈಯಲ್ಲೂ ಸಿಗೋದಿಲ್ಲ. ಹಿಂದೂ ಹೋರಾಟಗಳಲ್ಲಿ ಎಬ್ಬಿಸೋದು, ಹಿಂದೂ ಯುವಕರನ್ನ ಏನೋ ಜೀವ ಕಳ್ಕೊಳ್ತಾ ಇದ್ದಂಗೆ ಸುಮ್ಮನೆ ಇರೋದು, ಮತ್ತೆ ಗಾಯಬಾಗೋದು. ನೋಡಿ, ಈ ವಿಚಾರದಲ್ಲಿ ಕಳೆದ ಬಾರಿ ಹುಡುಕಾಟ ಅಂತ ಬಂದು ಈಗ ಕಾದು ನೋಡುವ ಅಂತ ತಂತ್ರ ಮಾಡ್ತಾ ಇದ್ದಾರೆ. ಇವರು ಮೂರು ಜನ ಮಾತಾಡಿದ್ರಲ್ಲ, ರಾಕೇಶ್ ಶೆಟ್ಟಿ ಮಾತಾಡಿದ್ರು, ವಸಂತ್ ಗಿಳಿಯಾರು ನುಗ್ಗಿ ಹೊಡಿತೀವಿ ಅಂದ್ರಲ್ಲ, ನುಗ್ಗಿ ಹೊಡಿತೀವಿ ಅಂದ್ರಲ್ಲ, ರಾಕೇಶ್ ಶೆಟ್ರು ಸುಪ್ರೀಂ ಕೋರ್ಟ್ ವಕೀಲರನ್ನ ಏಕವಚನದಲ್ಲಿ ಅವನು ಇವನು ಅಂತ ಮಾತಾಡಿದ್ರಲ್ಲ, ಏನಾಯ್ತ್ರಿ ಕೊನೆಗೆ? ಈಗ SIT ಅವರು ತನಿಖೆ ಪ್ರಾರಂಭ ಮಾಡಿದ್ದಾರೆ, ಎಲ್ಲ ಗಪ್ಚಿಪ್ಪಾದರು. ರಾಕೇಶ್ ಶೆಟ್ಟರಿಗೆ ಇವೆಲ್ಲ ಬೇಕಿತ್ತೇನ್ರಿ? ಇವೆಲ್ಲ ಬೇಕಿತ್ತ? ಸತ್ಯಮೇವ ಜಯತೆ ಅಂತೇಳಿ ಪದೇ ಪದೇ ನಾವು ಹೇಳ್ತಾ ಇರ್ತೀವಿ, ಪದೇ ಪದೇ ನಾವು ಹೇಳ್ತಾ ಇರ್ತೀವಿ. ಆದರೆ ಈ ಮಾರಿಕೊಂಡ ಈ ಪತ್ರಕರ್ತರಿದ್ದಾರಲ್ಲ, ಇವರು ಯಾರನ್ನೋ ಉಳಿಸೋದಕ್ಕೆ, ಯಾರನ್ನೋ ಓಲೈಸೋದಕ್ಕೆ, ತಮ್ಮ ಅಸ್ತಿತ್ವವನ್ನು ಕಾಪಾಡ್ಕೊಳ್ಳೋದಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ತಾ ಇದ್ದಾರೆ, ಜನರ ಮುಂದೆ ಬೆತ್ತಲಾಗ್ತಾ ಇದ್ದಾರೆ. ಭಾಸ್ಕರ್ ಪ್ರಸಾದ್ ಏನು SDPI ಮುಖಂಡರಾಗಿರುವಂಥ ಭಾಸ್ಕರ್ ಪ್ರಸಾದ್ ಅವರು ರಾಕೇಶ್ ಶೆಟ್ಟರ್ ವಿರುದ್ಧ FIR file ಮಾಡಿಸಿದ್ದಾರೆ ಅಂತಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಬೇಕು ರಾಕೇಶ್ ಶೆಟ್ಟರು ಯಾವ ಮಟ್ಟಕ್ಕೆ ಕೆಳಗಡೆ ಇಳಿದಿದ್ರು ಅಂತೇಳಿ. FIR ಅಲ್ಲಿ ಎಲ್ಲವೂ ಇದೆ. FIR ಅಲ್ಲಿ ಏನು ಯಾರ್ಯಾರಿಗೆ ಕೆಟ್ಟ ಕೆಟ್ಟ ಮಾತುಗಳನ್ನು ಹೇಳಿದ್ರು, ಆಮೇಲೆ ಸೆಕ್ಷನ್ಸು ಅದೇ ರೀತಿ ಇದೆ. ಏನು ಕೋಮು ಗಲಭೆ ಹಚ್ಚುವಂಥದ್ದು, ದ್ವೇಷ ಉಂಟು ಹಾಕುವಂಥದ್ದು ಎಲ್ಲವೂ ಸಹ FIR ಅಲ್ಲಿ ಸೆಕ್ಷನ್ಸ್ ಇದ್ದಾವೆ. ಇವೆಲ್ಲ ರಾಕೇಶ್ ಶೆಟ್ಟರಿಗೆ ಬೇಕಿತ್ತ? ರಾಕೇಶ್ ಶೆಟ್ಟರು ತನ್ನ ಚಾನಲಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಂದು ಹೆಣ್ಣು ಮಗಳಿಗೆ ಕಿರುಕುಳ ಕೊಟ್ಟರು ಅಂತೇಳಿ ಚಪ್ಪಲಿ ತಗೊಂಡು ಓಡಿಸ್ಕೊಂಡಿದ್ದಾರೆ, ಆಗಲೂ ಬುದ್ಧಿ ಬಂದಿಲ್ಲ. ತನ್ನ ಅಪಾರ್ಟ್ಮೆಂಟಲ್ಲಿರುವಂಥ ಹೆಣ್ಣು ಮಕ್ಕಳು ಚೀಮಾರಿ ಹಾಕಿದ್ದಾರೆ, ಆಗಲೂ ಬುದ್ಧಿ ಬಂದಿಲ್ಲ. ಈಗ ಮತ್ತೊಮ್ಮೆ ಭಾಸ್ಕರ್ ಪ್ರಸಾದ್ ಅವರು FIR ಮಾಡಿಸಿರುವಂಥದ್ದು. ಈ ಎಲ್ಲ ವಿಚಾರಗಳನ್ನು ಯಾತಕ್ಕೋಸ್ಕರ ಪದೇ ಪದೇ ಹೇಳ್ತೀವಿ ಅಂತಂದರೆ, ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಪತ್ರಕರ್ತರು ಜವಾಬ್ದಾರಿಯಾಗಿ ನಡ್ಕೊಳ್ಬೇಕು. ಇವತ್ತು SITನವರು ಭೀಮನ ಜೊತೆ ಏನು ಚರ್ಚೆ ನಡೀತಾ ಇದೆ, ಜೊತೆ ಕನ್ವರ್ಸೇಷನ್ ನಡೀತಾ ಇದೆ. ಜೊತೆ ಕನ್ವರ್ಸೇಷನ್ ನಡೀತಾ ಇದೆ. ಹೊರಗಡೆ ಇವರು ಇನ್ನೂ ಒಳಗಡೆ ಹೋಗೇ ಇಲ್ಲ. ಆಗಲೇ ಏನು ರಿಪಬ್ಲಿಕ್ ಕನ್ನಡ ಇರ್ಬೋದು, ಬೇರೆ ಬೇರೆ ಚಾನೆಲ್ಗಳವರು ಆಗಲೇ ಹೇಳ್ತಾ ಇದ್ದಾರೆ, ಆಗಲೇ ನೆಗೆಟಿವ್ಗಳನ್ನು ಸೃಷ್ಟಿ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಏನೇ ಆದರೂ ಸತ್ಯ ಹೊರಗಡೆ ಬರಬೇಕಲ್ಲ, ಸತ್ಯ ಹೊರಗಡೆ ಬರುತ್ತಲ್ವಾ, ಬಂದೇ ಬರಬೇಕಲ್ಲ. ಈ ವಿಚಾರಗಳನ್ನು ಇಟ್ಕೊಂಡು ನಾವು ಹೇಳ್ತಾ ಇರುವಂಥದ್ದು. 13 ವರ್ಷಗಳ ಹೋರಾಟ ಏನಿದೆ, 13 ವರ್ಷಗಳಿಂದ ಈ ಹೋರಾಟಗಾರರನ್ನ, ಈ ಯೂಟ್ಯೂಬರ್ಗಳನ್ನು ಬಾಯಿ ಮುಚ್ಚುವಂಥ ಕೆಲಸ ಏನು ಮಾಡ್ತಾ ಇದ್ದಾರೆ, ನೋಟಿಸ್ಗಳನ್ನು ಕೊಡ್ತಾ ಇದ್ದಾರೆ. ಯಾವುದಕ್ಕಾದ್ರೂ ಒಂದು ಉರುಳಿದೆಯೇನ್ರಿ? ಯಾವುದಕ್ಕಾದ್ರೂ ಒಂದು ಉರುಳಿದೆ. ನಮ್ಮ ಸೌಮ್ಯ ಹೆಗಡೆ ಅವರು ಹೇಳಿದ್ರಲ್ಲ, ಸೌಮ್ಯ ಹೆಗಡೆ ಅವರು ಹೇಳಿದ್ರಲ್ಲ, ನಮ್ಮ ಮನೆಗೆ ಪೋಸ್ಟೇ ಬರಲ್ಲ ಅಂತಹ ಪ್ರದೇಶದಲ್ಲಿ ನಮ್ಮ ತಂದೆ ತಗೊಂಡೋಗಿ ಅದನ್ನು ಬಿಚ್ಚಿ ನೋಡಿದ್ರು. ಯಾರ್ಯಾರೋ ವಿಚಾರಗಳನ್ನು ಹೇಳೋದಕ್ಕೆ ನಮಗೇನ್ರಿ ಇದೆ, ಯಾರ್ಯಾರು ಅವರ ಗುಣಗಾನ ಕೇಳೋದಕ್ಕೆ ನಮಗೇನು ಅಂತ ಹೇಳಿದ್ರಲ್ಲ, ಅದು ಆ ವಿಚಾರ ನಮಗೆ ಬೇಕಾಗಿಲ್ಲ. ಇಲ್ಲಿ ಯಾರ್ಯಾರು ಮಾತಾಡ್ತಾರೋ ಅವರ ಧ್ವನಿಯನ್ನು ಅಡಗಿಸುವಂತಹ ಕೆಲಸ. ನೆನ್ನೆ ಕುಡ್ಲಾರಾಮ್ ಪೇಜ್ ಅವರು ಏನು ಹೈಕೋರ್ಟ್ಗೆ ಅಪೀಲ್ ಹೋಗಿದ್ದಾರೆ.
ಇಲ್ಲಿ ಈ ದಿನಗೆ ಚಾನಲ್ ಬಿಡುಗಡೆ ಆಗಿದೆ. ಇಲ್ಲಿ ವೇಲನ್ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಇಲ್ಲಿ ಹೈಕೋರ್ಟಲ್ಲಿ ಕೆಲವರು ದ್ವಾರಕಾನಾಥ್ ಅವರು, ಕೆಲವರು ಯೂಟ್ಯೂಬ್ ಚಾನಲ್ಗಳ ಪರವಾಗಿ ನಿಂತ್ಕೊಂಡು ಅವರು ಸಹ ವಾದ ಮಾಡ್ತಾ ಇದ್ದಾರೆ. ಸತ್ಯ ಯಾವತ್ತೂ ಸಾಯಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಎಲ್ಲ ಯೂಟ್ಯೂಬರ್ಸು ಒಂದೇ ಒಂದು ನಿಲುವಿಟ್ಕೊಂಡು ಹೋಗ್ತಾ ಇರುವಂಥದ್ದು ಸತ್ಯದ ಪರವಾಗಿ ನಿಲ್ಲಬೇಕು ಅಂತೇಳಿ. 339 ಚಾನಲ್ಗಳು, 339 ಜನಕ್ಕೆ ಇವರು ಏನು ವಿಡಿಯೋಗಳನ್ನು ಡಿಲೀಟ್ ಮಾಡಬೇಕು ಅಂತೇಳಿ ಒಂದು ನೋಟಿಸನ್ನು ಕೊಡ್ತಾರೆ ಅಂತಂದರೆ ಎಷ್ಟು ಲಕ್ಷ ಖರ್ಚಾಯಿತು, ಎಷ್ಟು ಲಕ್ಷ ಖರ್ಚಾಯಿತು. ಅದಕ್ಕಿಂತ ಇವ್ರಿಗೆ ಇರುವಂತಹ ವಿಚಾರಗಳನ್ನು ಅವ್ರ ಜನರ ಮುಂದೆ ಪ್ರಸ್ತುತಪಡಿಸ್ಬಿಟ್ಟಿದ್ರೆ ಇದ್ಯಾವುದು ಸಮಸ್ಯೆ ಬರ್ತಾನೆ ಇರಲಿಲ್ಲ. 339 ಜನರಿಗೆ ಇವರು ನೋಟಿಸ್ ಕೊಡಬೇಕು ಅಂದರೆ ಎಷ್ಟು ಲಕ್ಷ ಖರ್ಚಾಯಿತು. ಜೊತೆಗೆ ಒಂದು ಪೆನ್ ಡ್ರೈವ್ ಮತ್ತು KV8, ಎಷ್ಟು ಹಣ ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ, ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ. ಎಷ್ಟು ಟೀಮ್ ವರ್ಕ್ ಮಾಡ್ತಾ ಇದೆ ಅನ್ನೋದು ಗೊತ್ತಿಲ್ಲ. ನಾವು ಯಾರ ಬಗ್ಗೆನೂ ಮಾತಾಡ್ತಾ ಇಲ್ಲ. ನಾವು ಏನು ಕೋರ್ಟ್ ಆದೇಶ ಕೊಟ್ಟಿದೆಯಲ್ಲ, ಯಾರ ಹೆಸರನ್ನೂ ನಾವು ಹೇಳ್ತಾ ಇಲ್ಲ. ನಾವು ಪ್ರಾಮಾಣಿಕವಾಗಿ ಯಾರ ಬಗ್ಗೆ ಏನೂ ಮಾತಾಡದೆ ವಾಸ್ತವ ವಿಚಾರವನ್ನು ನಾವು ಹೇಳ್ತಾ ಇದ್ವಿ. ಯಾರನ್ನೂ ತೇಜೋವಧೆ ಮಾಡಲ್ಲ, ಯಾರ ಹೆಸರನ್ನೂ ನಾವು ತೆಗೆದುಕೊಳ್ಳೋದಿಲ್ಲ. ಬಂದಿರುವಂತಹ ವಿಚಾರಗಳು, ನೋಟಿಸ್ ಬಂದಿದ್ದಾವ, ಆ ನೋಟಿಸ್ಗೆ ಏನು ಉತ್ತರ ಕೊಡಬೇಕು ಅದನ್ನು ನಾವು ಕೊಡ್ತಾ ಇದ್ದೀವಿ. ಆಗೆಲ್ಲ ಗೊತ್ತಿರ್ತಿರ್ಲಿಲ್ಲ, ಈಗ ಗೊತ್ತಿದೆ. ಈಗ ನ್ಯಾಯಾಲಯದ ಮುಂದೆ ನಾವೇ ಹೋಗಿ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡ್ಬೇಕಂತ ಕೆಲಸ ನಾವು ಮಾಡಬೇಕಾಗುತ್ತೆ. ಯಾಕಂದ್ರೆ ಎಲ್ಲ ಪಾಠ ಕಲಿಸ್ತಾ ಇರುವಂಥದ್ದು, ಎಲ್ಲವೂ ಸಹ ಪಾಠವನ್ನು ಕಲಿಸ್ತಾ ಇರುವಂಥದ್ದು ನಮಗೆ. ಇವರೆಲ್ಲರೂ ಸಹ ನ್ಯಾಯಾಲಯಕ್ಕೆ ಹೋಗುವಂತಹ ರೀತಿ ಎಲ್ಲವನ್ನೂ ಕಲಿಸ್ಕೊಟ್ಟಿದ್ದಾರೆ. ನೋಡಿ, ಕುಡ್ಲ ರಾಂಪೇಜ್ನವರು, ಅವರು ವೇಲನ್ನವರು ಅವರಿಗೆ ಅಪೇರ್ ಆಗ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ಗೆ ವೇಲನ್ನವರು ಥರ್ಡ್ ಐನವ್ರದ್ದು ಅಪೇರ್ ಆಗ್ತಾ ಇದ್ದಾರೆ. ವಿಚಾರ ಮಾಡಿ, ಎಲ್ಲಿಂದ ಎಲ್ಲಿಗೆ ಇಲ್ಲಿ ಸತ್ಯ ಗೆಲ್ಲಬೇಕು ಅಂತೇಳಿ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ನಮ್ಮ ಸ್ಯಾಟಲೈಟ್ ಚಾನಲ್ಗಳು ಇರೋದು 4 ಚಾನಲ್ಲು, 4 ಚಾನಲ್ಗಳಲ್ಲಿ 4 ದಿಕ್ಕು ಹೋಗ್ತಾ ಇದೆ. ಒಬ್ರಿಗೂ ಸಹ ಜವಾಬ್ದಾರಿ ಅನ್ನೋದಿಲ್ಲ. ಇವ್ರು ಏನು ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಪವರ್ ಟಿವಿಯ ರಾಕೇಶ್ ಶೆಟ್ಟರಿಗೆ ಇವೆಲ್ಲ ಬೇಕಿರಲಿಲ್ಲ, ಇವೆಲ್ಲ ಬೇಕಿರಲಿಲ್ಲ. ಅದನ್ನು ಯಾರನ್ನೋ ಓಲೈಸೋದಕ್ಕೋಸ್ಕರವಾಗಿ ಇನ್ನೋಡು ಅವ್ರ ಮೇಲೆ FIR ಮಾಡಿಸ್ಕೊಂಡಿದ್ದಾರೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.